ಉಪ್ಪಿಟ್ಟ? ಹಾಂ, ಕೇಳೋರ್ನ
ವಾಲ್ಮೀಕಿ ಗುಹಾ, ವಾಲ್ಮೀಕಿ ಗುಹಾಲು.
ಎಂತ ರೋಡಲ್ಲಿ ಬರ್ತಾ ಇದೆ ನೋಡಿ, ಗಾರುಗಳು ಬರ್ತಾ ಇದ್ರೆ ನಿಂತ್ಕೊಂಡು ನೋಡ್ತಾರೆ ಜನ. ಈ ಮಣ್ ರೋಡ್ ನೋಡಿದ್ರೆ ಭಯ ಆತೆ. ಗೂಗಲ್ ಮ್ಯಾಪ್ಸ್ ಒಂದೊಂದ್ಸಾರಿ ಯಾವ್ಯಾವ್ದೋ ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ಬಿಡತ್ತೆ. ಯಾವ್ದಪ್ಪ ಊರು ಗಲ್ಲಿ ಒಳಗೆಲ್ಲ ಕರ್ಕೊಂಬರ್ತಾ ಐತೆ.
ವಾಲ್ಮೀಕಿ ಗುಹಾಲು.
Turn right, then make a U-turn.
ನೋಡಿದೆ ಇದು ಆ್ಯಕ್ಚುಲಿ ನಮಗೆ ಆ ತಡಪತ್ರಿ ರೋಡಲ್ಲೇ ಇನ್ನೊಂದಷ್ಟು ದೂರ ಬಂದಿದ್ರೆ ನಮಗೆ ಇದೊಂದು ಒಳ್ಳೆ ರೋಡ್ ಸಿಕ್ಕಿರೋದು. ಒಂದು ಸ್ನೇಹಿತರೆ, ಇಲ್ಲಿ ತಿಂಡಿ ಪ್ರಿಪ್ರೇಷನ್ ನಡೀತಾ ಇದೆ. ಉಪ್ಪಿಟ್ಟ? ಹಾಂ, ಕಾಂಕ್ರೀಟ್ ಸಾಕಾತ ಇಬ್ರಿಗೆ.
ಇಬ್ಬರಲ್ಲಿ ನೀವು ಒಬ್ಬರಲ್ಲ.
ಓಹೋ, ನಿಂದು ಉಪವಾಸ. ಓ, ಇದು ರೆಡಿ ಮಿಕ್ಸ್ ಬೇರೆ ಮಾಡ್ಕೊಂಡಿದ್ಯಾ?
ಹ್ಮ್ ಎಣ್ಣೆ ಹಾಕಿ ನೀರಿಗೆ ಹಾಕಿ ಹಾಕೋದಷ್ಟೆ.
ಹಾಂ, ಓಕೆ. ಕನಕಪುರದಿಂದ ಮಂತ್ರಾಲಯ ಮೊದಲನೇ ದಿನದ ಟ್ರಿಪ್ ಮುಗೀತು. ಮೊದಲನೇ ಟ್ರಿಪ್ಪು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಅದರಲ್ಲಿ ಒಂದಷ್ಟು ಜನ ಪ್ಲೇಸಸ್ನು ಸಜೆಸ್ಟ್ ಮಾಡಿದ್ದೀರಾ. ಸೊ ಆ ಪ್ಲೇಸಸ್ನೆಲ್ಲ ಕವರ್ ಮಾಡ್ಕೊಂಡು ಹಂಗೇನೆ ಈಗ ನಾನು ಇದ್ದಿದ್ದು ಪೋತಾಲಯ್ಯ ಅಂತ ಹೇಳಿ ಶಿವನ ಅಂಶದ ಒಂದು ದೇವಸ್ಥಾನ, ಭಾಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಇದ್ರ ಕಥೆಗಳೇ ವಿಚಿತ್ರವಾಗಿತ್ತು. ಆ ದೇವಸ್ಥಾನದ ವಿಡಿಯೋ ಕೂಡ ನೋಡ್ಕೊಂಡು ಬನ್ನಿ. ಸೊ ಎಲ್ಲ I button ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ ನಾನು, ಆ ಲಿಂಕ್ಗಳು ಹಾಕಿರ್ತೀನಿ, ಆ ವೀಡಿಯೋಸು ಪೂರ್ತಿ ಮಂತ್ರಾಲಯ ಟ್ರಿಪ್ದೇ ಒಂದು ಆಲ್ಬಮ್ ಥರ ಮಾಡಿಬಿಡ್ತೀನಿ. ಎರಡನೇ ದಿವಸದ ಟ್ರಿಪ್ಪು ಈಗ ನಾವು ಈ ಪೋತಾಲಯನ ದೇವಸ್ಥಾನ ಏನಿದೆ ದಾದಲೂರು ಅಂತ ಹೇಳಿ, ಈ ದಾದಲೂರಿಂದ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಅನಂತಪುರ ಕಡೆ. ಅನಂತಪುರದಿಂದ ಬೇಲಂ ಕೇವ್ಸು, ವಾಲ್ಮೀಕಿ ಕೇವ್ಸ್ ಅಂತ ಹೇಳಿ. ಸೊ ಬನ್ನಿ, ಇನ್ನು ಎಲ್ಲೆಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಪ್ರತಿಯೊಂದು ನಿಮ್ಮನ್ನ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಪೋತಾಲಯನ ಹಂಗೆ ಇಟ್ಕೊ, ಪೋತಾಲಯನ ದೇವಸ್ಥಾನದ ಅರ್ಚಕರಿದ್ದಾರೆ. ಸ್ವಾಮಿ ವಸ್ತಾನು ಹಾಂ,
ಆಯಿತು, ಒಳ್ಳೆಯದು, ನಮಸ್ಕಾರ. ಹಾಂ, ದೇವ್ರು ಒಳ್ಳೇದು ಮಾಡಲಿ. ಆಯ್ತು.
ಅದು ನಾನು ಲಿಂಕ್ ಕಳಿಸ್ಕೊಡ್ತೀನಿ, ನಿಮಗೆ ಬರತ್ತೆ ನೋಟಿಫಿಕೇಶನ್ ಬರತ್ತೆ.
ಆಯ್ತು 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 ಆಯ್ತು, ಸರಿ.
Thank you. ಇದೊಂದು ಆರ್ಚು ಪೋತಾಲಯನ ದೇವಸ್ಥಾನದ್ದು, ಎನ್ ಎಚ್ ಪಕ್ಕದಲ್ಲೇ ಇರುವಂಥ ದೇವಸ್ಥಾನ. ಸೊ ಬನ್ನಿ, ನಿಮ್ಮನ್ನ ಈ ಜರ್ನಿನಲ್ಲಿ ಏನಾದರೂ ವಿಶೇಷವಾಗಿ ತೋರಿಸುವಂಥದ್ದಿದ್ರೆ ಖಂಡಿತ ತೋರಿಸ್ತೀನಿ. ಹೊರಡುವ, ಮುಂದೆ ಸಾಗುವ. ನೋಡಿ, ಇದು ಮಾಮೂಲಿ ಬೆಂಗಳೂರು ಕಡೆಯಿಂದ ಬರುವಂಥದ್ದು, ಪೆನ್ಕೊಂಡ ಬೆಂಗಳೂರು. ಸೊ ಇದು ಅನಂತಪುರ.
ಗುತ್ತಿ, ಮಂತ್ರಾಲಯ ಈ ಥರ ಹೋಗುವಂಥದ್ದು. ಅನಂತಪುರ ಬಂತು. ದಾದ್ಲೂರಿಂದ ಅನಂತಪುರ ಬಂದ್ವಿ. ದಾದ್ಲೂರಲ್ಲಿ ಹಾಲ್ಟ್ ಇದ್ದಿದ್ದು. ಅನಂತಪುರದಲ್ಲಿ ಸೀದಾ ನಾನು ಡಿವಿಯೇಷನ್ ತಗೋಬೇಕು ಅಂದ್ಕೊಂಡಿದ್ದೆ. ಇವಾಗ ನಿಂತ್ಕೊಂಡು ಒಂದಷ್ಟು ರೂಟ್ ಮ್ಯಾಪ್ ಮಾಡಿದೆ ನಾನು. ಅನಂತಪುರದಿಂದ ಗುತ್ತಿ, ಗುತ್ತಿಯಿಂದ ವಾಲ್ಮೀಕಿ ಕೇವ್ಸ್ ಅಂತ ಸಿಕ್ಕಾಪಟ್ಟೆ ದೊಡ್ಡದು, ಸಖತ್ತಾಗಿದೆ, ತುಂಬ ಡೆಪ್ತಲ್ಲಿ ಹೋಗ್ಬೇಕು. ಒಂದು ಒಳ್ಳೆ ಪ್ಲೇಸ್ ಅದು. Valmiki caves, Belum caves, Yaganti, Agastya caves. Agastya caves ಬಂದು ಪುಷ್ಪ ಟೂ ಶೂಟಿಂಗ್ ಆಗಿರೋದು. ಸೊ ಇವಾಗ ಅನಂತಪುರ ಬೈಪಾಸಲ್ಲಿ ಗುತ್ತಿ ಕಡೆ ಹೊರಟಿದ್ದೀವಿ. ಸೊ ಬನ್ನಿ, ನೆಕ್ಸ್ಟು ಗುತ್ತಿಲಿ ಒಂದು ಸಾರಿ ಆನ್ ಆಗ್ತೀನಿ ನಾನು. ಆಮೇಲೆ ನಿಮ್ಮನ್ನ ಸೀದಾ ಯಾವುದದು ವಾಲ್ಮೀಕಿ ಕೇವ್ಸ್ ಫಸ್ಟ್ ಅಲ್ಲಿಗೆ ಹೋಗೋಣ.
ಬೇಲ.
ಗುತ್ತಿಗೆ ಮುಂಚೆನೇ ಡಿವಿಯೇಷನ್ ಇದೆಯೇನೋ ಗೊತ್ತಿಲ್ಲ, ರೋಡಿಂಗ್ ತೋರಿಸ್ತಾ ಇದೆ. ಹೈವೇ ಇರೋದೇ ಹಾಗೋ ಇಲ್ಲ ಏನೋ. ಗುತ್ತಿ ಇನ್ನೊಂದು ಆರು ಕಿಲೋಮೀಟರ್ ಇದೆ. ಗುತ್ತಿಗೆ ಇಲ್ಲಿ ಸರ್ವಿಸ್ ರೋಡಲ್ಲಿ ಹೋಗಬೇಕು. ಕರ್ನೂಲ್ ರೋಡಲ್ಲಿ ಮುಂದೆ ಹೋಗಿ ಎಲ್ಲೋ ಡಿವಿಯೇಷನ್ ಇರುತ್ತೆ ವಾಲ್ಮೀಕಿ ಕೇವ್ಸ್ಗೆ. ಭಾಳ ಅದ್ಭುತವಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಆಸೆ, ಭಾಳ ಆಸೆ ಇದೆ ನೋಡಬೇಕು ಅಂತ ಹೇಳಿ, ನಿಮಗೂ ತೋರಿಸ್ಬೇಕು ಅಂತ ಹೇಳಿ. ಬನ್ನಿ, ಮೋಸ್ಟ್ ಆಫ್ಲಿ ಜಂಕ್ಷನ್ನೇ ಅಂದ್ಕೊಂಡೆ, ನೆಕ್ಸ್ಟ್ ಜಂಕ್ಷನ್ ಇರಬೇಕು.
Highway sixty-seven.
ಇಲ್ಲಿ ಕರ್ನೂಲ್ ತೊಂಬತ್ಮೂರು ಅಂದರೆ ಗುತ್ತಿ ಬಿಟ್ಟು ಮುಂದೆ ಬಂದಿದ್ದೀವಿ. ಇಲ್ಲಿ ಹೈವೇ ಬಿಟ್ಟು
In five hundred meters, turn right onto National Highway sixty-seven.
ಅಲ್ಲೇ ಹತ್ರ ಹೋಗಿ ನೋಡಿ, ಇದು ಹೈವೇ ಬಿಟ್ಟು ಸರ್ವಿಸ್ ರೋಡಿಗೆ ಬಂದು ಇಲ್ಲಿ ರೈಟ್ ಡಿವಿಯೇಷನ್ ಆಗುವಂಥದ್ದು ವಾಲ್ಮೀಕಿ ಕೇವ್ಸ್ಗೆ. ಕರ್ನೂಲ್ ಬೋರ್ಡು ಇನ್ನ ತೊಂಬತ್ಮೂರು ಕಿಲೋಮೀಟರ್ ಇತ್ತು
Turn right onto National Highway sixty-seven.
Tadapatri ಕಡೆಗೆ. ಇಲ್ಲಿಂದ ನಮಗೆ ಇನ್ನ ಮೂವತ್ತ ನಾಲ್ಕು ನಿಮಿಷ ತೋರಿಸ್ತಾ ಇದೆ. ಬಾ ಬಾ ರಾಜ, ಹೋಗ ರಾಜ.
Continue on National Highway sixty-seven for seven kilometers.
Okay, ಈ junction national highway sixty seven ಇದು. ಈ ರೋಡಲ್ಲಿ ಹೋಗಬೇಕು. ಅಲ್ಲೇನಿದು ಲೆಫ್ಟ್ ಸೈಡಲ್ಲಿ ಯಾವುದೋ ಏನೋ ಏನದು ಇನ್ನೂ ಕಟ್ತಾವ್ರೆ ಯಾವುದೋ ದೇವಸ್ಥಾನ, ಗುಜ್ಜಾಲ್ಪಲ್ಲಿನ ಏನೋ ಇದೆ ಹೆಸರು. ಇಲ್ಲಿಂದ ಲೆಫ್ಟ್ ತಗೊಳ್ಳಿ ಅಂತ ಹೇಳ್ತಾ ಇದೆ ಗೂಗಲ್ ಮ್ಯಾಪ್ಸು. ಸೀದಾ ಹೋದರೆ ತಡಪತ್ರಿ.
Continue for three kilometers.
ಇಲ್ಲಿ ಮೂರು ಕಿಲೋಮೀಟರ್ಗಳು ಕಂಟಿನ್ಯೂ ಮಾಡು ಅಂತ ಹೇಳ್ತಾ ಇದೆ.
ಈ ಮಣ್ಣು ರೋಡ್ ನೋಡಿದ್ರೆ ಭಯ ಆತೆ. ಗೂಗಲ್ ಮ್ಯಾಪ್ಸ್ ಒಂದೊಂದು ಸಾರಿ ಯಾವ್ಯಾವುದೋ ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ಬಿಡತ್ತೆ. ಇಲ್ಲಿದೆ, ಇಲ್ಲಿ ಸಿಮೆಂಟ್ ರೋಡ್. ಯಾವ್ದಪ್ಪ ಊರು, ಗಲ್ಲಿ ಒಳಗೆಲ್ಲ ಕರ್ಕೊಂಬರ್ತಾ ಐತೆ. ಆಂಧ್ರ ಪ್ರದೇಶದ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಗಲ್ಲಿಗಳಲ್ಲಿ ನಾವು, ಚಿಕ್ಕ ಹಳ್ಳಿಗಳಲ್ಲಿ ನಾವು. ಚೆನ್ನಾಗಿತ್ತು ಲೊಕೇಶನ್ ಒಂಥರ. ಏನಿವ್ರು ರೀಲ್ ಕೇಳೋದು ಗೊತ್ತಿರ್ತದೋ ಗೊತ್ತಿರಲ್ವೋ
ಏನು
ಇವ್ರಿಗೆ.
ಏನು ಕೇಳಿದ್ರೆ
ವಾಲ್ಮೀಕಿ ಕೇವ್ಸ್ ಅಂತ
ಗುಹಾಲು, ವಾಲ್ಮೀಕಿ ಗುಹಾಲು,
Turn right, then make a U-turn.
ನೋಡಿದೆ ಸಮಸ್ಯೆ. ಎಲ್ಲೆಲ್ಲಿ ಕರ್ಕೊಂಬತ್ತೈತೋ ಗೂಗಲ್ ಮ್ಯಾಪ್ಸ್ ವಾಸ. ಇದೇನಾ ರೋಡು
ವಾಲ್ಮೀಕಿ ಗುಹೆ. ಹಾಂ ಹಾಂ.
ಸರಿ ಅಂತ ನನ್ನ ಮಗಂದು ಅದು ಮುಂದೆ ಹೋಗಿ ಬರಬೇಕಾಗಿತ್ತೇನೋ. ಒಟ್ಟಿನಲ್ಲಿ ಎಲ್ಲ ಹಳ್ಳಿಗಳು ತೋರಿಸ್ತಾ ಇದೆ. ಇವ್ರು ಯಾರು ನನ್ನ ಮಕ್ಕಳು, ತಲೆಕೆಟ್ಟು ನನ್ನ ಮಕ್ಕಳು ಹಿಂಗೆ ಬರ್ತಾವ್ರಲ್ಲ ಈ ಸಂದಿಲಿ ನಮ್ಮ ಹಳ್ಳಿಲಿ ಅಂತ. ಇಲ್ಲೇ ರೋಡಲ್ಲೇ ಮಂಚ. ಇಷ್ಟು ಚಿಕ್ಕದಾಗಿದೆಯಲ್ಲ ರೋಡು, ಹೆಂಗೆ ಓಡಾಡ್ತಾರಪ್ಪ ಟ್ರ್ಯಾಕ್ಟರ್ಗಳು. ಒಂದು ಗಾಡಿ ಬಂದ್ರೆ ಒಂದು ಗಾಡಿ ಹೋಗೋಕ್ಕಾಗಲ್ಲ. ಅದೇನೋ ಮಧ್ಯ ರೋಡ್ ಮಧ್ಯದಲ್ಲಿ ಅದೇನೋ ಬೇರೆ ಇತ್ತು.
ಒಟ್ಟಲ್ಲಿ ರೋಡು ಕನೆಕ್ಟ್ ಆಗ್ಬೇಕಂದ್ರೆ ಒಳಗೆ ಬರಲೇಬೇಕು,
ಹಾಂ,
ಒಳಗೆ ಬರಲೇಬೇಕು.
ಇಲ್ಲಿ ಎಲ್ಲಿ ಹೆಂಗೆ ಏನು ಕೇಳೋರ್ನ.
ವಾಲ್ಮೀಕಿ ಗುಹಾ, ವಾಲ್ಮೀಕಿ ಗುಹಾಲು.
ಇಲ್ಲಿ ಲೆಫ್ಟ್ ಲೆಫ್ಟ್ ಹೋಗೋಣ. ತೆಲುಗುಲ್ಲಿ ಹೇಳಿದ್ರು ಅಷ್ಟೆ. ಇದು ನೋಡು, ದರಿದ್ರ ನನ್ನ ಮಗನ ಇಲ್ಲಿ ತಂಗೆ ತೋರಿಸಿ ಯೂ ಟರ್ನ್ ಅಂತ ತೋರಿಸ್ತದೆ.
ಗುಹಾ,
ಗುಹಾ ಅಂತಿಲ್ಲ, ಗುಹಾಲು ಅಂತ ಹೇಳ್ಬೇಕು.
ಹಾ ಗುಹಾಲು ಅಂತ ಹೇಳಿದ್ದು. ಹಾ
ಆ್ಯಕ್ಚುಲಿ ಇದೇ ರಸ್ತೆ ಅಂತೆ ಹೋಗೋದು. ಬಟ್ ಈ ಗೂಗಲ್ ಮ್ಯಾಪ್ಸು ಕರ್ಕೊಂಡು ಹೋಗೋದು ನೋಡಿದ್ರೆ ಒಂದೊಂದು ಸಾರಿ ಭಯ ಆಗುತ್ತೆ. ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ, ಹೆಂಗೆಂಗೋ ಕರ್ಕೊಂಡು ಕರ್ಕೊಂಡು ಹೋಗುತ್ತೆ. ಸೊ ಬನ್ನಿ, ಇನ್ನೇನು ಹನ್ನೆರಡು ಕಿಲೋಮೀಟ್ರ್ ತೋರಿಸ್ತಾ ಇದೆ.
ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಹುಡುಕಿ ಸಜೆಷನ್ಸ್ಗಳು ತೊಗೊಂಡು ಬೇರೆಯವ್ರ ಹತ್ರ ತುಂಬ ಚೆನ್ನಾಗಿದೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟಾಗ ನಿಮ್ಮದು ಒಂದು ಫಾಲೋ, ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡೋದು ಮಾಡಿದಾಗ ನಮ್ಗೆ ಇನ್ನೊಂದು ಥರ ಅದು ಚೈತನ್ಯ ಕೊಟ್ಟಂಗೆ ನಮಗೆ. ಸೊ ಯೂಟ್ಯೂಬ್ ಒಂದೇ ಅಲ್ಲ, ಫೇಸ್ಬುಕ್ಕಲ್ಲೂ ಇದೆ, ಇನ್ಸ್ಟಾಗ್ರಾಮಲ್ಲಿದೆ. ಸೊ ಪ್ರತಿಯೊಂದು ಕಡೆನೂ ನೀವುಗಳು ಸಪೋರ್ಟ್ ಮಾಡಿದ್ರೆ ಇನ್ನು ನೋಡದೇ ಇರುವಂಥ ಜಾಗಗಳನ್ನ ತೋರಿಸುವಂಥ ಒಂದು ಪ್ರಯತ್ನ ಅಂತೂ ಖಂಡಿತವಾಗಿ ಮಾಡೇ ಮಾಡ್ತೀನಿ. ಈ ಟ್ರಿಪ್ಪಲ್ಲಿ ಅದೇ ನಾನು ಟಾರ್ಗೆಟ್ ಇಟ್ಕೊಂಡಿರೋದು, ಗೊತ್ತಿಲ್ಲದೆ ಇರೋದು, ಮ್ಯಾಕ್ಸಿಮಮ್ ಗೊತ್ತಿಲ್ಲದೆ ಇರುವಂಥದ್ದನ್ನು ತೋರಿಸುವಂಥ ಪ್ರಯತ್ನಗಳನ್ನು ಮಾಡೋಣ ಅಂತ ಹೇಳಿ ಆ ಥರದ್ದೇ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ.
And a half kilometers.
ಈ ಟೈಮಲ್ಲಿ ಇಲ್ಲಿ ಯಾವುದಪ್ಪ ಕೊಚ್ಚಲು ಹಿಂಗಾಗೈತೆ. ಹಾಂ, ಎಂಥ ರೋಡಲ್ಲಿ ಬರ್ತಾ ಇದೀವಿ ನೋಡಿ, ಗಾರುಗಳು ಬರ್ತಾ ಇದ್ರೆ ನಿಂತ್ಕೊಂಡು ನೋಡ್ತಾರೆ ಜನ.
ಬೇರೆ ದಾರಿ ಏನಾರ ಇತ್ತಾ?
ಇತ್ತೋ ಎಲ್ಲೋ ಕನೆಕ್ಟ್ ಆಗ್ತಾ ಇತ್ತೋ, ಈ ದರಿದ್ರ ಗೂಗಲ್ ಮ್ಯಾಪ್ಸ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇತ್ತು. ಎಲ್ಲ ಫುಲ್ ಕಚ್ಚಾ ರೋಡ್ ಇದು.
ಹ್ಞೂ.
ಹಾಗೆ ಕತೆ, ನಮ್ಮ ಕತೆ
పాటు.
ನೋಡಿ. ಇಂಥ ಜಾಗದಲ್ಲಿ ಇನೋವಾಗಳು ತಂದುಬಿಟ್ರೆ
ಉಜ್ಜಿ ಉಜ್ಜಿ.
ಹ್ಞೂ ಅಲ್ಲಿ ರೋಡಿದೆ ಮುಂದೆ, ಟಾರ್ ರೋಡು, ಅಲ್ಲಿ ತನಕ ಈ ಯಾತನೆ ಇದು.
ಅಲ್ಲಿ. ಹಾಂ.
ಇದು ಆ್ಯಕ್ಚುಲಿ ನಮಗೆ ಆ ತಡಪತ್ರಿ ರೋಡಲ್ಲೇ ಇನ್ನೊಂದಷ್ಟು ದೂರ ಬಂದಿದ್ರೆ ನಮಗೆ ಇದೊಂದು ಒಳ್ಳೆ ರೋಡ್ ಸಿಕ್ಕಿರೋದು. ಒಂದು ನನ್ನ ಪ್ರಕಾರ ಒಂದು ಐದು ಕಿಲೋಮೀಟ್ರು ಹಂಗೆ ಹಳ್ಳಿ ರೋಡಲ್ಲಿ ಬರಬೇಕಿತ್ತು. ಇದೇನು ಮಾಡ್ತು ಗೂಗಲ್ ಮ್ಯಾಪು ಮುಂಚೆನೇ ಒಳಗಡೆ ಕರ್ಕೊಂಬಂದ್ಬಿಡ್ತು. ಸಿಕ್ಕಾಪಟ್ಟೆ ಹಳ್ಳಿ ರೈ ಹಳ್ಳಿ ರೋಡು.
Take the next left.
ನೋಡಿ, ಇದು ರೋಡ್ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಬೋರ್ಡ್ ಇದೆ, ಹಿಡಿಯಪ್ಪ ಅದಕ್ಕೆ ಬಿಡ್ತೀವಿ. Valmiki cave six kilometres, specialities beauty natural beautiful natural caves, restaurant, children's play area, adventure activities. ಇದು ಯಾರೋನು ಟೂರಿಸಮ್ ಹರಿತ ಅಂತ ಹೇಳಿ. ಬಟ್ ವಾಲ್ಮೀಕಿ ಕೇವ್ಸ್ಗೆ ನೋಡಿ ಇವಾಗ ಏನು ಕಾಣಿಸ್ತಾ ಇದೆ, ಇದು ತಡಪತ್ರಿ ಹತ್ರ ಯಾವುದೋ ಒಂದು ಜಂಕ್ಷನಲ್ಲಿ
ಹಾಂ.
ಬಂದು ಆರಾಮಾಗಿ ರೋಡಲ್ಲಿ ಬಂದು ಬರ್ಬೋದು. ಲಾಸ್ಟ್ ಒಂದು six kilometres
In two hundred meters, turn right.
Last ಒಂದು ಸಿಕ್ಸ್ ಕಿಲೋಮೀಟರ್ಸ್ ಸ್ವಲ್ಪ ಈ ಥರ ರೋಡಲ್ಲಿ ಬಂದರೆ ಆಯಿತು. ಬಟ್ ಇದು ಒಳಗಡೆ ಮುಂಚೆನೆ ಊರಿಗೆ ಮುಂಚೆನೆ ತಿರುಗಿಸ್ಬಿಡ್ತು ದರಿದ್ರ ನನ್ನ ಮಗಂದು ಗಾಡಿ. ನೆಕ್ಸ್ಟ್ ರೈಟ್ ನೋಡಿ, ಇಲ್ಲಿದೆ ವಾಲ್ಮೀಕಿ ಕೇವ್ಸ್ದು.
Continue for five kilometers.
ಈ ರಸ್ತೆನಲ್ಲಿ ಎಲ್ಲ ಕಡೆ ಒಣಗಿದೆ ನೀರಿಲ್ಲದೆ, ಬಟ್ ಇದೊಂಥರ ಹೈನ್ ಭೂಮಿ, ಎಲ್ಲ ರೆಡ್ ಸಾಯಿಲ್, ಕಡಲೆಕಾಯಿ, ಟೊಮೆಟೊ ಹಣ್ಣು, ಜೊತೆಗೆ ಬಾಳೆ, ಸಿಕ್ಕಾಪಟ್ಟೆ ಬಾಳೆ ಹಾಕಿದ್ದಾರೆ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಒಂಥರ ಈ ಈ ಗ್ರೀನ್ ಮಚ್ಚೆ ಇದ್ದಂಗೆ ಇದು, ಒಂಥರ ಬರಡು ಭೂಮಿನಲ್ಲಿ ಒಂಥರ ಗ್ರೀನ್ ಮಚ್ಚೆ ಇದ್ದಂಗೆ. ಈ ಕಡೆ ಎಲ್ಲ ನಾನು ಅವಾಗಿಂದ ನಿಮಗೆ ಗೊತ್ತೇ ಇರೋದೇ ಆಂಧ್ರದಲ್ಲಿ ಇಷ್ಟೊಂದೆಲ್ಲ ಗ್ರೀನರಿ ಎಲ್ಲ ಹಿಂಗೆ ಸಿಕ್ಕಲ್ಲ ಅಂತ ಹೇಳಿ. ಬಟ್ ಈ ರೋಡಲ್ಲಿ ಬಳಸ್ಕೊಂಬಂದಿದ್ದಕ್ಕಿಂತ ಈ ಲೊಕೇಶನ್ ಎಂಜಾಯ್ ಮಾಡಿದ್ದೇ ಜಾಸ್ತಿ. ನೋಡಿ, ಸಿಕ್ಕಾಪಟ್ಟೆ ಬಾಳೆ ಹಾಕಿದ್ದಾರೆ. ಅಲ್ಲೇನೋ ಕಾಣಿಸ್ತಾ ಇದೆ, ಅದೇ ಇರಬೇಕು ಎಂಟ್ರಿ. ವೇಲಂ ಕೇವ್ಸ್ ಇನ್ನೊಂದು ಮಿನಿಟ್ ತೋರಿಸ್ತಾ ಇದೆ.
ವೇಲಮ್ಮಲ್ಲ.
ಅಲ್ಲ ಸಾರಿ, ವಾಲ್ಮೀಕಿ ಕೇವ್ಸ್. ನೋಡಿ, ಉದ್ದಕ್ಕೂ ಬಾಳೆ ಸಖತ್ತಾಗಿದೆ. ಆರಾಮಾಗಿ ರಿಲ್ಯಾಕ್ಸಾಗಿ ಜರ್ನಿ ಮಾಡ್ಬೋದು. ನೀಡು ಶಿವ ನೀಡದಿರು ಶಿವ. ಸ್ನೇಹಿತರೆ ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ವಾಲ್ಮೀಕಿ ಕೇವ್ಸ್. ನಾವು ಅಲ್ಲಿ ಹೋಗ್ಬೇಕಲ್ಲಿ. ನೋಡಿ ಇಲ್ಲಿ left deviation, arrived at the destination Valmiki caves, beautiful natural caves ಅಂತ. ಅಲ್ಲಿ ಮೇಲ್ಗಡೆ ತನಕ ಹೋಗಬೇಕು ನಾವು ಈಗ. ಕಾರುಗಳೆಲ್ಲ ಇದೆ, ಜನಗಳು ಹೋಗಿದ್ದಾರೆ.
ಯಾರೆಲ್ಲ ಮಾತಾಡ್ತಾರಲ್ಲ.
ಇದು ಕೇವ್ಸ್ಗೆ ಹೋಗೋಕೆನೆ ಎಕ್ಸ್ಟ್ರಾ ಕಟ್ ಮಾಡಿ ಮಾಡಿರೋವಂಥ ದಾರಿ. ಯಾರೋ ಬಂದಿದ್ದಾರೆ ಗವರ್ಮೆಂಟ್ ಆಫೀಸರು.
ಇಲ್ಲಿದೆ ವಾಲ್ಮೀಕಿ ಕೇವ್ಸ್ನ ಎಂಟ್ರಿ. ಕೆಲವಷ್ಟು ವಾರ್ನಿಂಗ್ ಎಲ್ಲ ಇದೆ, ಅದೆಲ್ಲ ತೋರಿಸ್ತೀನಿ. ಸೊ ಹಾಗೆ ಕೆಲವೊಂದಷ್ಟು ತೆಲುಗುನಲ್ಲಿದೆ, ನೋಡೋಣ ಬನ್ನಿ. ಹಾಗೆ ಬಂದು ಒಂದು ರೆಸ್ಟೋರೆಂಟು ಮತ್ತು ಒಂದು ಟಿಕೆಟ್ ಕೌಂಟ್ರ್ ಈ ಕಡೆ ಇದೆ. ಸೊ ಹಾಗೆ ಇಲ್ಲೊಂದು ವಾಲ್ಮೀಕಿ ಮಹರ್ಷಿಗಳ ಒಂದು ಸ್ಟ್ಯಾಚ್ಯೂ ಕೂಡ ಶ್ರೀರಾಮಾಯಣಂ ಬರೆದಿರೋದು ಇಲ್ಲೇ ಅಂತ ಹೇಳಿ ಒಂದು ನಂಬಿಕೆ. ಸ್ನೇಹಿತರೆ, ಇಲ್ಲಿ ನಂದ್ಯಾಲಿಂದ ಐವತ್ತೊಂದು ಕಿಲೋಮೀಟ್ರ್ ಬಿಲ್ವ ಸ್ವರ್ಗಂ ಗುಹಾಲು ಅಂತ ಹೇಳಿ, ತಿರ್ಗಾ ಒಂದು ಲಕ್ಷ್ಮೀ ನರಸಿಂಹ ಆಲಯಂ ಅಂತ ಹೇಳಿ, ಇದೊಂದು ವಾಲ್ಮೀಕಿ ಗುಹಾಲು. ಸೊ ಡಿಸ್ಟೆನ್ಸ್ ಹಾಕಿದ್ದಾರೆ, ನೋಡೋಣ ಇದರಲ್ಲಿ ಕರೆಕ್ಟಾಗಿ ವಿಚಾರಿಸ್ತೀನಿ ಯಾವ್ಯಾವ ಪ್ಲೇಸಸ್ನ ನಾವು ನೋಡ್ಬೋದು ಅಂತ ಹೇಳಿ.